ಮೈಕ್ ಬರಲ್ಲ.
ಅಲ್ಲಿದೆ, ಅಲ್ಲಿದೆ.
ಸುಮ್ಮನೆ ಸುಮ್ಮನೆ.
ಗಲಾಟೆ ಮಾಡಿ.
ನಾವೇ ದೂರು ಕೊಟ್ವಿ. ಒಂದು
27ನೇ ತಾರೀಕು.
ಮಾಡಿಸಿ ನಾವು ದೂರು ಕೊಟ್ವಿ. ದೂರು ಕೊಟ್ಟ ನಂತರ ನಾವು ಅಗ್ರಿವಿಡ್ ಅಲ್ಲ ಅನ್ನುವಂಥ ಕಾರಣಕ್ಕೆ ಅದೇನೋ ಬೇರೆ ಯಾವುದೋ ಎಂಡಾರ್ಸ್ಮೆಂಟ್ ಕೊಟ್ಟಿದ್ರು, ಅದನ್ನು ಪರ್ಸನ್ ಸರಿಯಾದ ಆ ನಂತರ ಸಂತ್ರಸ್ತನೇ ದೂರು ಕೊಟ್ಟ ನಂತರ ಸುಮಾರು ಒಂದು 10-12 ಗಂಟೆಗಳ ನಂತರ ಆರೋಪಿ ಇಲ್ಲಿಂದ ತಪ್ಪಿಸ್ಕೊಂಡಿದ್ದಾರೆ. ತಪ್ಪಿಸ್ಕೊಳ್ಳೋದಕ್ಕೆ ಬಹಳ ಮುಖ್ಯವಾಗಿ ಪೊಲೀಸ್ ಠಾಣೆಯಿಂದ ಇಟ್ಕೊಂಡು ಸಂಬಂಧಪಟ್ಟ ಹೈಯರ್ ಆಫೀಸರ್ ತನಕನೂ ಮಾಹಿತಿ ಗೊತ್ತಿದ್ದೇನೆ. ಆತ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಆಮೇಲೆ ನೀವು ಒಂದು ಮಾತು ಹೇಳಿದ್ರಿ, ಅದು ಬಹಳ ದೊಡ್ಡ ಚರ್ಚೆ ಆಯಿತು, ಕಾಪು ಕೂಡ ತುಂಬಿದೆ ಅಂತ. ಅಲ್ಲ, ಅದು ಚರ್ಚೆ ವಿಚಾರ ಗೊತ್ತಾಗುತ್ತೆ. ನಾವು ಯಾವ ಕಾರಣಕ್ಕೆ ಹೇಳ್ತಾ ಇದೀವಿ ಅಂತಂದ್ರೆ, ಇಡೀ ರಾಜ್ಯ ಜನ ನೋಡ್ತಾ ಇದ್ದಾರೆ, ರಾಜ್ಯ ಜನಗಳ ಪರವಾಗಿ ನಾವು ಕೇಳ್ತಾ ಇರುವಂಥದ್ದು ಮೇಡಮ್ ಇದನ್ನ. ಹಾಗಾಗಿ ನಿಮಗೇನಾದರೂ ಆ ಥರದ್ದೇನಾದರೂ ಮಾಹಿತಿಗಳು ಬಂದಿತ್ತು ಅಂತ ಅಂದರೆ ದಯವಿಟ್ಟು ನೀವು ವಾಲಂಟ್ರಿಯಾಗಿ SIT ಮುಂದೆ ಸ್ಟೇಟ್ಮೆಂಟ್ ಕೊಡಬೇಕು ಅಂತ ನಾವು ಈ ರಾಜ್ಯ ಜನಗಳ ಪರವಾಗಿ ತಮ್ಮನ್ನು ನಾವು ಕೇಳ್ತಾ ಇದ್ದೀವಿ. ಹಾಗಾಗಿ ಇದನ್ನ ಸರ್ಕಾರದ ಗಮನಕ್ಕೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು ನೀವು. ಮುಖ್ಯಮಂತ್ರಿಗಳಿಗೆ ಗೊತ್ತಾಗುತ್ತೆ. ಮುಖ್ಯಮಂತ್ರಿಗಳು ಏನು ಯಾರ್ಯಾರಿದ್ದಾರೆ ಇಲ್ಲಿ ಇದರಿಂದ ಇರೋರು ಇದು ಕೇಳ್ಕೊಳ್ಳಿ ಮೇಡಮ್ ನೀವು. ಅಲ್ಲಲ್ಲ, ನನಗೆ ಬೇಡ, ಅದು ನಿಮಗೆ ಕೊಡ್ತಾ ಇರೋದು. ಕೇಳ್ಕೊಳ್ಳಿ ಸ್ವಲ್ಪ ದಯವಿಟ್ಟು. ನೀವು ಕೇಳ್ಕೊ, ಇಂಥದ್ದು ಇದೇ ಕಾರಣಕ್ಕೆ ಇಂಥವರೆಲ್ಲ ಎತ್ಕೊಂಡಿರುವಂಥದ್ದು ಇಲ್ಲಿ, ಹೌದಲ್ವಾ? ಹಾಗಾಗಿ ದಯವಿಟ್ಟು ನಿಮ್ಮ ಗಮನಕ್ಕೆ ಯಾರಾದರೂ ಅಂಥವ್ರ ಪರವಾಗಿ ಕೆಲಸ ಮಾಡ್ತಾ ಇರುವಂಥ ಅಧಿಕಾರಿಗಳು, ನೌಕರರು ಯಾರೋ ಇದ್ದಾರೆ ಅಂತ ಅಂದರೆ ಅವರನ್ನು ಹಾಸನದಿಂದ ವರ್ಗಾವಣೆ ಮಾಡೋದಕ್ಕೆ ಬೇಕಾಗಿರುವಂಥ ನೀವೇ ಸ್ವಯಂ ಪ್ರೇರಿತವಾಗಿ ಆಸಕ್ತಿ ತೆಗೆದುಕೊಂಡು ರಿಪೋರ್ಟ್ ಕೊಟ್ಟು ಅವರನ್ನು ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿಸಿ. ಇದು ನಮ್ಮ ಬೇಡಿಕೆ ನಿಮಗೆ. ದಯವಿಟ್ಟು ಅದನ್ನು ಮಾಡ್ತೀರಾ ಅಂತ ನಾವು ಭಾವಿಸ್ಕೋತೀವಿ.
ನೀವೇನು ಹೇಳೋದಿದ್ರೆ ಹೇಳಿ.
ನೀವೇನೋ ಹೇಳೋದಿದೆಯಾ ನಮಗೆ? ಹಾಂ, thank you. ಆದರೆ ಹೇಳಿ, ಮುಂದಿನ ದಿನದವ್ರವ್ರು ಹೇಳಿ. Thank you.
ನಡಿ ಮುಂದೆ ನಡಿ.
ಎಲ್ಲ KRS ಪಕ್ಷದ ಸೈನಿಕರಿಗೆ ಕಾರ್ಯಕ್ರಮಕ್ಕೆ ಬಂದು ನಾವು ಮಹಿಳೆಯರ ಮಾನ ರಕ್ಷಣೆ, ಗೌರವ ರಕ್ಷಣೆಗಾಗಿ ಯಾವಾಗಲೂ KRS ಪಕ್ಷ ಇರುತ್ತೆ. ಹಾಗೆ ಯಾವುದೇ ದುಷ್ಟರು ಈ ಸಮಾಜದ ಶಾಂತಿ, ಜನತೆ ಶೀಲವನ್ನು ನಾಶ ಮಾಡೋದಕ್ಕೆ ಪ್ರಯತ್ನ ಮಾಡುವಂತ ಎಲ್ಲ ದುಷ್ಟರ ವಿರುದ್ಧ KRS ಪಕ್ಷ ಇರುತ್ತೆ ಅನ್ನುವಂಥದ್ದನ್ನ ಈ ರಾಜ್ಯದ ಜನಗಳಿಗೆ ಸಾರೋದಕ್ಕಾಗಿ ಹಾಸನ ಚಲೋ ಕಾರ್ಯಕ್ರಮಕ್ಕೆ ಬಂದಿರುವಂಥ ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ KRS ಪಕ್ಷದ ರಾಜ್ಯ ಸಮಿತಿಯ ವತಿಯಿಂದ ಮತ್ತೆ ಈ ರಾಜ್ಯದ ನೊಂದವರು, ಅಶಕ್ತರು, ದುರ್ಬಲರು ಇವರೆಲ್ಲರ ಪರವಾಗಿ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ನಾನು ಸಲ್ಲಿಸ್ತೇನೆ. ಇದು KRS ಪಕ್ಷ ತನ್ನ ಶಕ್ತಿಯ ಇತಿಮಿತಿನಲ್ಲಿ ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮತ್ತೆ ಈ ಕಾರ್ಯಕ್ರಮದ ಉದ್ದೇಶಗಳು ಈ ರಾಜ್ಯದ ಪ್ರತಿಯೊಬ್ಬರಿಗೂ ತಲುಪುವಂತ ಕೆಲಸವನ್ನ ಇವತ್ತು ನಾವು ಮಾಡಬೇಕಾಗಿದೆ. ನಮಗೊಂದಷ್ಟು ಮಾಧ್ಯಮಗಳು ಸಪೋರ್ಟ್ ಮಾಡ್ತವೆ. ಅದ್ರ ಜೊತೆಗೆ ನಾವು ನಮ್ಮ ಕೈನಲ್ಲಿರುವಂಥ ಅವಕಾಶವನ್ನು ಬಳಸ್ಕೊಂಡು ಮಾಡಬೇಕು. ದಯವಿಟ್ಟು ನೀವೆಲ್ಲರೂ ಯಾರ್ಯಾರೆಲ್ಲ ಲೈವ್ ಮಾಡಿದ್ದೀರಾ, ಯಾರ್ಯಾರೆಲ್ಲ ವಿಡಿಯೋ ಮಾಡಿದ್ದೀರಾ ಮತ್ತು ಯಾವ್ಯಾವ ಪೇಜ್ಗಳಲ್ಲಿ ಲೈವ್ ಆಗಿದೆ ಅಂತ ಅನ್ನೋದನ್ನ ನೋಡಿಕೊಂಡ್ರೆ ಬೆಂಗಳೂರು KRS ಪಕ್ಷ ಬೆಂಗಳೂರು ಪೇಜಲ್ಲಿ ಲೈವ್ ಆಗಿದೆ, ಹಾಗೆ ಹಾಸನ ಪೇಜಲ್ಲಿ ಲೈವ್ ಆಗಿದೆ, ಬಹಳ ಮುಖ್ಯವಾಗಿ ಬೆಂಗಳೂರು ಪೇಜಲ್ಲಿ ಆಗಿದೆ. ಹಾಗಾಗಿ ನೀವು KRS Bengaluru ಅಂತ ಅನ್ನುವಂಥ ಪೇಜನ್ನು ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ದಯವಿಟ್ಟು ಶೇರ್ ಮಾಡಿಸಿ. ಇಲ್ಲಿಂದ ಹೋದ ತಕ್ಷಣ ನಮ್ಮ ಕೆಲಸ ಮುಗೀತು ಅಂತ ಯೋಚನೆ ಮಾಡಬೇಡಿ. ಯಾಕೆಂದ್ರೆ ಪಡುವಾರಹಳ್ಳಿ ಪಾಂಡವರು ಅಂತ ಒಂದು ಸಿನಿಮಾ ಬಂತು. ಆ ಸಿನಿಮಾದಲ್ಲಿ ಕಡೆಯ ಸ್ಲೋಗನು, ಕಳ್ಳರು ದುಷ್ಟರು ಬರ್ತಾ ಇರ್ತಾರೆ, ನಾವು ಓಡಿಸ್ತಾ ಇರಬೇಕು ಅಂತ ಸಿನಿಮಾ ಮುಗ್ದಾಗ. ಹಾಗಾಗಿ ನಾವು ಈ ಕಾರ್ಯಕ್ರಮ ಆದ ನಂತರ ನಾವು ನಮ್ಮ ಊರುಗಳಿಗೆ ಹೋಗ್ತೀವಿ. ಊರಲ್ಲಿರುವಂಥ ಸಾವಿರಾರು ಜನ KRS ಪಕ್ಷದವರು, ನಮ್ಮ ಜಿಲ್ಲೆಗಳಲ್ಲಿರುವಂಥ ಸಾವಿರಾರು ಜನ KRS ಪಕ್ಷದ ಸೈನಿಕರುಗಳ ಕೈನಲ್ಲೂ ಕೂಡ ಈ ಹಾಸನ ಚಲೋ ಕಾರ್ಯಕ್ರಮದ ಲೈವ್ ಅನ್ನ ಶೇರ್ ಮಾಡಿಸಿ, ಹೆಚ್ಚೆಚ್ಚು ಜನಗಳ ಜೊತೆ ಮಾತಾಡಿ. ಹಾಗೆ ನೀವು ಮುಂದಿನ ದಿನಗಳಲ್ಲಿ ಲೈವ್ ಮಾಡ್ತಾ ಯಾರ್ಯಾರೆಲ್ಲ ಇಂಥ ಸಮಸ್ಯೆಗಳಿಗೆ ತುತ್ತಾಗಿದ್ದೀರಿ, ದೌರ್ಜನ್ಯಕ್ಕೊಳಗಾಗಿದ್ದೀರಿ, ಅನ್ಯಾಯಕ್ಕೊಳಗಾಗಿದ್ದೀರಿ, ಅವರು KRS ಪಕ್ಷವನ್ನ ಸಂಪರ್ಕ ಮಾಡಬಹುದು. ಪ್ರಜ್ವಲ್ ಇಂದ ಅಷ್ಟೇ ಅಲ್ಲ, ಬೇರೆ ಈ ರಾಜ್ಯದಲ್ಲಿ ನೂರಾರು ಜನ, ಸಾವಿರಾರು ಜನ ರಾಜಕಾರಣಿಗಳು ಇಂಥದೇ ಕೆಲಸದಲ್ಲಿ ತೊಡಗಿದ್ದಾರೆ. ಹಾಗಾಗಿ ಅವರು ಎಸಗಿರುವಂತಹ ಅನ್ಯಾಯ, ಅತ್ಯಾಚಾರ, ಅಕ್ರಮಗಳೇನಾದ್ರೂ ಇತ್ತು ಅಂತಾದ್ರೆ ದಯವಿಟ್ಟು ನಮಗೆ ಮಾಹಿತಿಯನ್ನ ಕೊಡಿ. ನಿಮ್ಮ ವಿಚಾರವನ್ನ ಗೌಪ್ಯವಾಗಿಟ್ಟು ಅವ್ರ ಮೇಲೆ ಏನು ಕ್ರಮ ಕೈಗೊಳ್ಬೋದು, ನಿಮಗೆ ಯಾವ ರೀತಿಯಲ್ಲಿ ಸಹಾಯ ಮಾಡ್ಬೋದು ಅದನ್ನ ಮಾಡ್ತೀವಿ ಅಂತ ಅನ್ನುವಂಥ ರೀತಿಯಲ್ಲಿ ಲೈವ್ ಮಾಡಿ, ವಿಡಿಯೋ ಮಾಡಿ, ಯಾವ್ಯಾವ್ದು ಸಾಧ್ಯ ಆಗುತ್ತೆ ಅದರಲ್ಲಿ ಹೇಳ್ಬೇಕು ಅಂತ ಕೇಳ್ಕೊಂಡು KRS ಪಕ್ಷಕ್ಕೆ, ಅತ್ಯಾಚಾರಿಗಳನ್ನು, ಅತ್ಯಾಚಾರಿಗಳನ್ನು
ಬಂಧಿಸಿ, ಬಂಧಿಸಿ.
KRS! KRS ಪಕ್ಷದ ವೀರ ಸೇನಾನಿಗಳಿಗೆ, KRS ಪಕ್ಷದ ವೀರ ಸೇನಾನಿಗಳಿಗೆ, KRS ಪಕ್ಷದ ವೀರ ಸೇನಾನಿಗಳಿಗೆ, ಲಿಂಗೇಗೌಡ್ರಿಗೆ, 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 ಮಂಡ್ಯದ ಹುಲಿ ಲಿಂಗೇಗೌಡ್ರಿಗೆ, ಮಂಡ್ಯದ ಹುಲಿ ಲಿಂಗೇಗೌಡ್ರಿಗೆ, ಕರ್ನಾಟಕದ ಹುಲಿ ಲಿಂಗೇಗೌಡ್ರಿಗೆ, ಕೃಷ್ಣಾರೆಡ್ಡಿ ಅವ್ರಿಗೆ, ಕೃಷ್ಣಾರೆಡ್ಡಿ ಅವ್ರಿಗೆ.